ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಗಾರ್ಡನಲ್ಲಿ ಒಂದಿಷ್ಟು ತರಕಾರಿನ ತೆಗಿತೀನಿ. ಆಮೇಲೆ ನಿಮ್ಗೆ ಒಂದು ಹೊಸ ಹೂವು ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಆಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬೆಲ್ ಐಕನ್ ಬಟನ್ ಒತ್ತಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಫಸ್ಟಿಗೆ ಒಂದಿಷ್ಟು ತರಕಾರಿಗಳನ್ನು ನಾನು ಇದನ್ನು ಇಂದ್ರಮ್ಮವ್ರು ಬಂದು ಹೋದ್ಮೇಲೆ ಬಂದು ಹೋದ್ರಲ್ಲ, ಸೊ ಅವಾಗಿಷ್ಟು harvest ಮಾಡಿದ್ದೆ. ತಿರ್ಗಾ ಮತ್ತೆ ನಾನೀಗ harvest ಮಾಡಿದ್ದೀನಿ. ಸೊ ಈಗ ಕಂಟಿನ್ಯೂ ಆಗಿ ಇದರಲ್ಲಿ ಬದನೆಕಾಯಿಗಳು ಬರ್ಲಿಕ್ಕತ್ತವ ನೋಡ್ರಿ. ನಾನು ಇವತ್ತೊಂದು ಸ್ವಲ್ಪ ಬದನೆಕಾಯಿ ಪಲ್ಯ ಮಾಡೋಣ ಅಂಥೇಳಿ ಒಂದಿಷ್ಟು ತರಕಾರಿನ ತೆಕ್ಕೊಳ್ಳಿಕತ್ತೀನಿ. ಆಮೇಲೆ ಇವು ಭಾಳ ದಪ್ಪ ಅದು ಅದು ಅಂದ್ರೂ ಅಷ್ಟು ಇಷ್ಟ ಆಗಲ್ಲ. ಹಂಗಂಥೇಳಿ ನಾನು ಸ್ವಲ್ಪ ಸಣ್ಣ ಇರ್ಬೇಕಾದ್ರೆ ತೆಗಿತಾ ಇದ್ದೀನಿ. ಇಲ್ಲಿ ಒಂದು ಆಗಿದೆ ಇವತ್ತು. ಹ್ಞೂ ಅದು ಇದರಲ್ಲಿ ಮಾಡಿ ತೆಗೆದು ಬಿಡ್ತೀನಿ ಇವತ್ತು ಎಷ್ಟು ಬರ್ತಾವೆ ಅಷ್ಟೂ. ನೋಡ್ರಿ, ಬೆಳಗ್ಗೆ ನೀರು ಬಂದಿತ್ತು, ಮತ್ತು ನಾನು ನೀರೆಲ್ಲ ಕೊಟ್ಟಿನಿ. ಅಂದ್ರೆ ನೋಡ್ರಿ ಇದೆಷ್ಟು ಡಲ್ ಆಗೈತಂತ. ನೀರು ಒಂದು ಸ್ವಲ್ಪ ಅದೇ ಹಸಿ ಎಲ್ಲ ಐತೆ, ಅಷ್ಟು ಚೆನ್ನಾಗೇ ಐತೆ. ಅಂದ್ರೆ ನೋಡ್ರಿ ಬಿಸಿಲಿಗೆ ಎಷ್ಟು ಡಲ್ ಆಗ್ಯದ ಅಂದರೆ ಬಿಸಿಲು ಎಷ್ಟು ಅದ ಅಂತ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮತ್ತೆ ಹೊಸ ಮೊಗ್ಗುಗಳು ಬಂದವು. ಆಲ್ರೆಡಿ ಹೂ ಅರಳಿ ಇನ್ನೇನು ಕಾಯಿ ಆಗ್ಯದವ. ಸೊ ಕಾಯಿ ಜೊತೆಗೇನೆ ಇಲ್ಲಿ ಮತ್ತೆ ಎರಡು ಈ ರೀತಿ ಸಣ್ಣ ಸಣ್ಣ ಮೊಗ್ಗು ಬಂದವು. ಇಲ್ಲಿ ನೋಡ್ರಿ ಕಾಯಿ ಇವನ್ನ ದೊಡ್ಡ ಆಗ್ಲಿಕ್ಕತ್ತವ ಈಗ. ಸೊ ಆಲ್ಮೋಸ್ಟ್ ಅಷ್ಟು ಯಾವ ಉದ್ರಿಲ್ಲ ಈ ಸಲ. ಏನು ನನ್ನ ಹತ್ರ ಕಾ ಇದು ಬಂದಿದ್ವಲ್ಲ ಯಾವ ಉದ್ರಿಲ್ಲ. ಆಮೇಲೆ ಈ ಇದರಲ್ಲೂ ಒಂದಾಗಿದೆ, ಇದರಲ್ಲೂ ಹಂಗೆ ಒಂದಾಗಿದೆ. ಆಮೇಲೆ ಆ ರೆಡ್ ಕಲರಲ್ಲೂ ಒಂದಾಗಿದೆ. ನಿಮ್ಗೆ ಅದನ್ನು ತೋರಿಸ್ಲಾ? ಇಲ್ಲಿ ನೋಡ್ರಿ, ಇದು ರೆಡ್ ಕಲರ್ದು. ಸೊ ಇದು ಒಂದಾಗಿದೆ. ಅಲ್ಲಿ ಕೆಳಗೆ ಇನ್ನೂ ಎರಡು ಕಾಣಿಸ್ತಾ ಇದೆ ನನಗೆ. ನೋಡ್ತೀನಿ, ಅದು ಯಾಕೋ ನಂಗೆ ಡೌಟು. ಒಂದಿಷ್ಟು ಬೆಂಡೆಕಾಯಿನೂ ತೆಗಿತಾ ಇದೆ ನೋಡ್ರಿ. ಚಂದ ಇರುತ್ತೆ ಇದು. ಸಾರು ಮಾಡಿದ್ರೆ ನಂಗೆ ಭಾಳ ಇಷ್ಟ ಇದು. ಸಾರು ಮಾಡಿ ಒಂದು ಸ್ವಲ್ಪ ಮೊಸರು ಹಾಕೊಂಡು ಇದ್ರಲ್ಲಿ ಊಟ ಮಾಡ್ಬೋದು. ಜಾಸ್ತಿ ಮಸಾಲೆ ಎಲ್ಲ ಬಳಸ್ಬಾರ್ದು. ಸೊ ಇನ್ನೊಂದ್ಸತಿ ಒಂದು ನಾಲ್ಕು ಬಂದು ಅಂದ್ರೆ ಸಾಕು. ನಾನು ಮತ್ತೆ ಒಂದು ಸತಿ ಆಗಷ್ಟು ನನಗೆ ಆಗ್ಬಿಡುತ್ತೆ ಎಲ್ಲ ಸಾರೆಲ್ಲ. ಸೊ ಬರೀ ಹಾಗೆ ನಾನಿಲ್ಲಿ ಕಾಣಿಸಂಗಿಲ್ಲ ಒಂದೊಂದು ಸತಿ ಎಲೆ ನಡುವೆ ಇರ್ತಾವಲ್ಲ, ಹಾಗಾಗಿ ನಾನು ಸ್ವಲ್ಪ ಇನ್ನೊಂದ್ಸತಿ ಇನ್ನೊಂದ್ಸತಿ ನೋಡ್ಲಿಕತ್ತೀನಿ ಇಲ್ಲಿ. ಇದು ಗಿಡ ಇದಾಗಿದೆ, ನಾನು ಇದನ್ನು ತೆಗೆದ್ಬಿಡ್ತೀನಿ ಗಿಡ. ಎಷ್ಟು ಸತಿ ಅನ್ಕೋತೀನಿ, ಕಾಯಿ ನೋಡಿದ್ರೆ ತೆಗಿಬೇಕಂತ ಅನ್ಸಲ್ಲ. ಹ್ಞೂ ಇರಲಿ ಬಿಡು ಇರಲಿ ಬಿಡು ಅಂತ ಹೇಳಿ ಇಟ್ಟಿರ್ತೀನಿ ಅಷ್ಟೇ ನಾನು. ಯಾಕಂದರೆ ಗಿಡನೂ ಹಳೇದಾಗಿದೆ, ಆಮೇಲೆ ಸ್ವಲ್ಪ ಹುಳನೂ ಜಾಸ್ತಿ ಅದಕ್ಕೆ ಬರ್ಲಿಕ್ಕತ್ತಾವ.
ಆಮೇಲೆ ಈ ಕಾಯಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ದಪ್ಪ ಆಗ್ಯದ ಮತ್ತು ಫಾಸ್ಟಾಗಿ ಕಲರ್ ಬರ್ಲಿಕ್ಕತ್ತವ. ಅದಕ್ಕೆ ಎಷ್ಟು ಚಂದ ಕಾಣ್ಲಿಕ್ಕತ್ತದ ಗೊತ್ತಾ? ಈ ಗಿಡ ನೋಡ್ರಿ, ಇಲ್ಲಿಂದ ಇಷ್ಟೇ ಈ ಒಂದು ಇದರಲ್ಲೇನೆ ಅದು ಜಾಸ್ತಿ ಆಗಿದ್ರಿಂದ ಇದು ಜಾಸ್ತಿ ಬಂದಿದೆ. ಇದು ಕಾಯಿ ದಪ್ಪ ಆಗಿಲ್ಲ, ಬೇಡ. ಆಮೇಲೆ ಬರ್ರಿ, ಇಲ್ಲಿ ನೋಡ್ರಿ ಎಷ್ಟೊಂದು ಇದನ್ನು ತೆಗಿತೀನಿ. ಇಲ್ಲಿ ನೋಡ್ರಿ ಎಷ್ಟೊಂದು ಹೂಗಳು ಬಂದವ ಇದರಲ್ಲಿ. ಇದ್ರಲ್ಲಿ ನೋಡ್ರಿ ಈ ಈ ಮೊಗ್ಗು ಕಂಟಿನ್ಯೂ ಇದು ನೋಡ್ರಿ, ಮೊಗ್ಗು ಮುರಿದೈತಿ. ಕಂಟಿನ್ಯೂಯಸ್ ಆಗಿ ಇದರಲ್ಲಿ ಫ್ಲವರಿಂಗ್ ಯಾವತ್ತೂ ಇರುತ್ತೆ. ಆಮೇಲೆ ಸೈಜು ಕಲರು ಎಷ್ಟು ಚಂದ ಐತೆ ಅಂದರೆ ಇದು ಎಲ್ಲರೂ ಭಾಳ ಇಷ್ಟಪಡೋಂಥದ್ದು. ಆಮೇಲೆ ಒಂದಿಷ್ಟು ಹೂವುಗಳು ಒಂದಿಷ್ಟು ಹೂವುಗಳನ್ನು ಕೂಡ ತೆಗಿತೀನಿ. ಇಲ್ಲಿ ನೋಡ್ರಿ ಮೊಗ್ರ, ಇದರಲ್ಲಿ ಇವಾಗ ಮತ್ತೆ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಬಂದ್ರೇ ಘಮ, ಅಷ್ಟು ಘಮ ಬರ್ಲಿಕ್ಕೆ, ಯಾಕಂದ್ರೆ ಸ್ವಲ್ಪ ಮಳೆ ಬಂದಿದ್ದರಿಂದ ಹೂದ ಸೈಜು ದೊಡ್ಡದೈತ, ದೊಡ್ಡದಾಗಿದ್ದರಿಂದ ಫುಲ್ಲ ಪರಿಮಳ ಇದ್ರದ್ದು. ಇನ್ನು ಮಗ್ಗಿ ಇದಾವೆ, ಸಣ್ಣ ಮಗ್ಗಿ ಜಾಸ್ತಿ ಆಗಿದಾವೆ ಈ ಸರ್ತಿ ಇಲ್ಲಿ. ಆಮೇಲೆ ಇದ್ರ ಇಲ್ಲ ಈ ಸಿಂಗಲ್ ಪೆಟ್ಲ್ದು ಅದಲ್ಲ, ಸಿಂಗಲ್ ಪೆಟ್ಲ್ದು. ಆಮೇಲೆ ಈ ಕಡೆ ನೋಡ್ರಿ, ಈ ಸಣ್ಣ ಮಲ್ಲಿಗೆನ ತೆಗಿತೀನಿ. ಈ ಗಿಡದಲ್ಲಿ ನೋಡ್ರಿ, ಇದ್ರಲ್ಲಿ ಎಷ್ಟು ಹೂವು ಆಗಿದಾವೆ ಇವತ್ತಂತ, ಎಷ್ಟಾಗಿದಾವೆ ನೋಡ್ರಿ. ಆಮೇಲೆ ಇನ್ನೊಂದು ನನಗೆ ನಿರಾಸೆ ಆಯಿತು. ಏನಾಯಿತು ಅಂದರೆ, ಇದು ನಾನು ಪಿಂಕು ಅಥವಾ ಎಲ್ಲೋ ಅಂದ್ಕೊಂಡಿದ್ದೆ, ಇದು ಹೈಬ್ರಿಡ್ ವೆರೈಟಿದು ವೈಟೇ ಬಂದ್ಬಿಡ್ತು. ಎಷ್ಟು ಆಸೆ ಇಟ್ಕೊಂಡಿದ್ದೆ ನಾನು ಅದಕ್ಕೆ, ನನಗೆ ಅವರು ಕಳಿಸಿದಿತ್ತಲ್ಲ. ಇದಿಷ್ಟು ಹೂಗಳನ್ನು ನಾನು ತೆಗಿತೀನಿ ನೋಡ್ರಿ, ಎಷ್ಟೊಂದು ಇದಾವೆ. ಅದರದನ್ನ ಒಂದೇ ಗಿಡದು ಸೈಜ್ ಸಣ್ಣದಾದರೆ ಇದು ಹೂವು ವೆರೈಟಿ ಚೆನ್ನಾಗೈತೆ, ಜಾಸ್ತಿ ಹೂವು ಬರ್ತವೆ. ಸೊ ಇದರಲ್ಲಿಂದು ಇದೊಂದು, ಆಮೇಲೆ ಇವತ್ತು ಇದೊಂದಾಗಿದೆ. ಇದು ನಿನ್ನೆ ಒಂದು ಸ್ವಲ್ಪ ಓಪನ್ ಆಗಿತ್ತು, ಉಳಿದಿದ್ದೆಲ್ಲ ಮುಚ್ಚಿತ್ತು. ಆಮೇಲೆ ಮಲ್ಬೇರೀಸು ಡೈಲಿ ಆಗ್ತಿರ್ತವೆ, ನನ್ನ ಮಕ್ಳು ಕಡಿತಾನೆ ಇರ್ತಾರೆ. ಇವತ್ತು ನನ್ನ ಕೈಗೆ ಒಂದು ನಾಲ್ಕು ಸಿಗ್ತವೆ ಅನ್ಕೋತೀನಿ. ಅಲ್ಲಿ ನೋಡ್ರಿ, ಆಗಲೇ ಅವನೊಂದು ತೊಗೊಂಡ. ಸೊ ನೋಡಿ, ಸೊ ಮಲ್ಬೆರಿ ಇನ್ನು ನಾಳೆ ಅಂತೂ ಫುಲ್ಲು ಬ್ಲ್ಯಾಕ್ ಆಗುತ್ತೆ, ಅದಂತೂ ಇನ್ನೂ ಸ್ವೀಟ್ ಇರುತ್ತಾ. ಸೊ ಇಷ್ಟು ಮಲ್ಬೇರೀಸು. ಆಮೇಲೆ ನಿಮಗೆ ಹೊಸ ಹೂವು ಅಂತ ಹೇಳಿದಲ್ಲ ಫ್ರೆಂಡ್ಸ್, ನೋಡ್ರಿ ಜಲ್ ಕುಂಭದಲ್ಲೂ ಇವತ್ತು ಹೂವು ಆಗಿದೆ. ಇನ್ನು ಸಣ್ಣ ಮಲ್ಲಿಗೆ ಕಡಿತೀನಿ ನಾನು ಇವಾಗ, ಅವೆಷ್ಟು ಇದ್ರಲ್ಲಿ ಹಾಕೋತೀನಿ. ಬರೀ ಹೊಸ ಹೂವದಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ರೆಡ್ ಕಲರ್, ರೆಡ್ ಕಲರ್ ರೆಡ್ ಅಂದರೆ ಒಂಚೂರು ಆರೆಂಜ್ ಮಿಕ್ಸ್ ರೆಡ್ ಅದೇ. ಆಮೇಲೆ ಇದನ್ನು ಅಷ್ಟೇ, ಇದೊಂದು ಸ ಚೂರು ಎಲ್ಲೋ ಇಶ್ ಐತಿ, ಇದು ಶೇಡೆಡ್ ಐತಿ. ಇದು ಎಲ್ಲೋ ಆರೆಂಜ್ ರೆಡ್ ಎಲ್ಲ ಮಿಕ್ಸ್ ಇದ್ದಂಗೆ ಒಂಥರ ಐತೆ. ಇದು ಇನ್ನು ಯಾವುದು ಪೂರ್ತಿ ರೆಡ್ ಕಲರ್ ಯಾವ್ದು ಬರುತ್ತೋ ಗೊತ್ತಿಲ್ಲ, ನೋಡಬೇಕು. ಇನ್ನೆಲ್ಲದರಲ್ಲೂ ಮೊಗ್ಗಿದು. ಸೊ ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕರಲ್ಲೂ ಮೊಗ್ಗಿ ಇದೆ, ಇದರಲ್ಲಿಲ್ಲ. ಸೊ ಇವೆಲ್ಲ ಬೇರೆ ಬೇರೆ ಕಲರ್ಸ್ದಿದೆ. ನಾನು ತಂದು ಹಾಕಿದ್ಮೇಲೆ ಕಲರ್ ಹೂ ಕಲರ್ ಡಿಫ್ರೆಂಟ್ ಕಲರ್ದು ಏನಿತ್ತಲ್ಲ ಅದರಲ್ಲಿ ಇವು ಮೊದಲನೇದು ಎರಡು ಹೂ ಅರಳಿದೆ. ಇನ್ನು ಎರಡು ದಿವಸದಲ್ಲಿ ಇವನು ಇದು ನಾಳೆ ಅರಳಬಹುದು. ಇನ್ನು ಈ ಸಣ್ಣವೆಲ್ಲ ಇನ್ನು ಎರಡು ದಿವಸದಲ್ಲಿ ಅರಳ್ತವೆ. ಸೊ ಇದು ಹೊಸ ಹೂವಾಗಿತ್ತು. ಆಮೇಲೆ ಈಗ ಹೂಗಳಲ್ಲಿ ಇನ್ನೊಂದು ಅಂದರೆ ಈ ಶ್ರಾವಣ ಮಲ್ಲಿಗೆ, ಇದ್ರದ್ದು ಅಷ್ಟೇ ಘಮ ಭಾರಿ ಬರುತ್ತೆ. ಮಳೆ ಬಂತು ಅಂದರೆ ಎಲ್ಲ ಹೂವಿನ ಘಮ ಸ್ವಲ್ಪ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಆಮೇಲೆ ನಾನು ಅದಿಷ್ಟು ಇನ್ನೂ ಎರಡು ಬಿಟ್ಟಿನಿ ನೋಡ್ರಿ, ನಾನು ನೋಡೇ ಇಲ್ಲ ನೋಡ್ರಿ. ಇನ್ನೂ ಎರಡು ಸಿ ನಾನು ಅಲ್ಲೇ ಬಿಟ್ಟಿದ್ದೆ. ಆಮೇಲೆ ಕುಂಬಳಕಾಯಿ ಮತ್ತೆ ಎರಡು ಸೋರೆಕಾಯಿ, ಅವು ಮತ್ತೆ ಎರಡು ಆಗಿದೆ. ಇನ್ನೊಂದು ಇಲ್ಲ ಆಗಿದೆ, ಆದರೆ ಮೇಲ್ ಫ್ಲವರ್ ಇರಲಿಲ್ಲ ಪಾಲಿನೇಷನ್ ಮಾಡೋಕ್ಕೆ. ನೋಡ್ತೀನಿ ನಾನು. ಅದ್ರ ಎರಡು ಈ ಸತಿ ಎರಡು ಬೆಳೆಸೋಣ ಅಂತ. ಹೋದ ಸತಿ ಅದು ಒಂದು ಕೆಟ್ಟೋದಂಗೆ ಆಯ್ತು ಬಾ ಜಾಸ್ತಿ ಮಳೆಗೆ. ಒಂದು ಚೆನ್ನಾಗಿ ಬಂತಲ್ಲ ನಿಮ್ಮ harvest ಅಂತೂ ನೀವು ನೋಡಿರಿ. ಇದಿಷ್ಟು ಹೂವನ ತೆಗಿ. ಹಾಗೆ ಬದನೆಕಾಯಿ ಬಂತು ನೋಡಿರಿ, ಎಷ್ಟೊಂದು ಬಂದಿದಾವಂತ. ಸುಮಾರು ಒಂದು ಹತ್ತು ಹದಿನೈದು ಮೇಲಿದಾವೆ. ಇಷ್ಟು ತರಕಾರಿ ಈಗ ನಾನು ಮಾಡ್ತೀನಿ. ಬೆಂಡೆಕಾಯಿ ಮತ್ತು ಒಂದಿಷ್ಟು ಎಲೆ ಕಡ್ಕೊಂಬಂದೀನಿ. ಆಮೇಲೆ ಹೂವು ನಾನು ತೋರಿಸಿದ್ನಲ್ಲ ಮೊನ್ನೆ ಹೂವು ಕಟ್ಟೋದು ನೋಡಿರಿ, ಇವತ್ತು ಇಷ್ಟು ಹೂ ಬಂದವೆ. ಇದನ್ನು ಕಟ್ಟಿಟ್ಟಿದ್ದೀನಿ. ಇನ್ನು ಮಲ್ಲಿಗೆ ಹೂವನ್ನು ಬಂದಿದ್ವು ಒಂದಿಷ್ಟು. ಇವಾಗ ಸ್ವಲ್ಪ ಕಡಿಮೆ ಅಂದರೂ ಪರವಾಗಿಲ್ಲ, ಈಗ ಈಗ ಫ್ರೆಶ್ ಆಗಿ ಮತ್ತೆ ಆಗ್ಲಿಕತ್ತವೆ. ಮಳೆಗಾಲ ಇರೋದ್ರಿಂದ ಸೈಜು ದೊಡ್ಡದಾಗ್ಯದ. ಸ್ವಲ್ಪ ಕರಿಬೇವು ತೊಗೊಂಡು ಬಂದೀನಿ. ಸೊ ಇದು ಇದು ಎಲ್ಲ ನಂದು ಇವತ್ತಿನ ಒಂದು ಮೇಲೆ harvest ಗಾರ್ಡನಲ್ಲಿ. ಟೋಟಲ್ ನೋಡ್ರಿ ಎಲ್ಲ ಮಲ್ಲಿಗೆ ಹೂ ತೆಗ್ದೀನಿ. ಇಲ್ಲಿ ಒಳಗೊಳಗಿನೂ ಹೋಗಿದಾವೆ ಸಿಕ್ಕಾಪಟ್ಟೆ ಮಲ್ಲಿಗೆ ಹೂನು ಇವತ್ತು ಆಗಿದೆ. ಇದು harvest ಆಯಿತು. ಒಂದು ಒಂದಿಷ್ಟು ಎಲೆಗಳು, ಎಲೆ ಅಂತ ಗಿಡ ಅಂತೂ ಈಗ ಸಿಕ್ಕಾಪಟ್ಟೆ ಚೆನ್ನಾಗಿ ಬೆಳೀಕತ್ತದ. ಆಮೇಲೆ ಇದೊಂಥರ ಜವಾರಿ ಗಿಡ, ಇದು ಹೈಬ್ರಿಡ್ ಅಲ್ಲ, ಜವಾರಿ ಗಿಡ ನೋಡ್ರಿ. ಎಲೆನೂ ಚೆನ್ನಾಗೈತ, ದೊಡ್ಡದಲ್ಲ ನೋಡ್ರಿ. ಎಲೆ ಸೈಜ್ ನೋಡ್ರಿ ಚೆನ್ನಾಗೈತ. ಸೊ ತಿನ್ನಕ್ಕೂ ಅದಕ್ಕೂ ಬರುತ್ತಾ. ಒಂದು ಸ್ವಲ್ಪ ಕರಿಬೇವು ತೊಗೊತೀನಿ. ಶಂಖ ಪುಷ್ಪ ನೋಡ್ರಿ, ಇದ್ರಲ್ಲಿ ಸೈಜು ಈ ಈ ಗಿಡದಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಸೈಜ್ ಬರುತ್ತೆ ಯಾವಾಗೂ ಅಷ್ಟೇ. ಇದೊಂದು ಅದೊಂದು ಗಿಡ ಅದ, ಅದು ಇನ್ನೊಂದು ಏನು ಗಿಡ ಇದಲ್ಲ ಅದರಲ್ಲಿ ಸಿಂಗಲ್ ಪೆಟಲ್, ಕೆಲವೊಂದು ಸತಿ ದಪ್ಪ ಬರುತ್ತೆ ಅದು.
ಹೂವು ಅರಳಿದ ಮ್ಯಾಗ ಎಷ್ಟು ಚೆನ್ನಾಗಿ ಕಾಣಕತ್ತದ ನೋಡ್ರಿ ಮೊಗ್ಗಿದ್ದಾಗ ನೋಡಿದ್ರಿ. ಆಮೇಲೆ ಇಲ್ಲಿ ಎಲ್ಲ ಕಲರ್ದು ಒಂದೊಂದೇ ಒಂದೊಂದೇ ಇವಾಗ ಇಲ್ಲ ಆಗಿಲ್ಲ, ಇಲ್ಲೆಲ್ಲ ಒಂದೊಂದೇ ಕಲರ್ ಇದು ಈಗ ಅರಳ್ತಾ ಅದಾವ, ನಮ್ಮ ಮೊಗ್ಗಿ ಇದಾವೆ. ಸೊ ಇದು ಬೇಕಾದಾಗ ಬೇಕಾದಾಗ ಇವಾಗ ಒಂದು ಇವತ್ತೊಂದಿಷ್ಟು ಒಗ್ಗರಣೆ ಮಾಡಮಂತ ಇಟ್ಕೊಂಡಿನಿ, ಅಂದರೆ ಚುಡುವ, ಡ್ರೈ ಚುಡುವ ಮಾಡಮಂತ ಒಂದಿಷ್ಟು ಕರಿಬೇವು ತೊಗೊಲಿಕತ್ತೀನಿ, ಒಂದಿಷ್ಟು ಚುಡುವನ ಮಾಡೋಕೆ ಒಂದಿಷ್ಟು ತೊಗೊಂಡಿ ನಾನು. ಆಮೇಲೆ ಈ ಒಂದು ಮಲ್ಲಿಗೆ ಗಿಡ ಅದಲ್ಲ, ಇದು ಭಾರಿ ಸೂಪರ್ ಅದ. ಇದು ಒಂದ್ಸತಿ ಎಲ್ಲ ಮುಗಿದ್ಮ್ಯಾಗ ಕಂಟಿನ್ಯೂಸ್ ಮತ್ತೆ ಚಿಗುರುತ್ತೆ. ಇಲ್ಲಿ ನೋಡ್ರಿ, ಇದೊಂದು ಸ್ಟೆಮ್ ಹೊಸದು ಬಂದದ, ಇದೊಂದು ಸ್ಟೆಮ್ ಬಂದದ, ಮತ್ತೆ ಮೊಗ್ಗಿ ಬರ್ಲಿಕ್ಕದ. ಈಗ ಮತ್ತೆ ಎಲ್ಲೆಲ್ಲಿ ಚಿಗುರುತ್ತಲ್ಲ ಅಲ್ಲೆಲ್ಲ ಕಡೆ ಹೊಸ ಗಿಡಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಇದು ಈ ಗಿಡದ ಒಂದು ಸ್ಪೆಷಾಲಿಟಿ. ಸೊ ಇಂಥ ಕೆಲವೊಂದು ಗಿಡಗಳಿರ್ತವೆ, ಅದನ್ನ ನೋಡಿಕೊಂಡು ನೀವು ತರಬೇಕು ಸೆಲೆಕ್ಷನ್ ಮಾಡಬೇಕಾದ್ರೆ. ಇದು ನೋಡ್ರಿ ಡಬಲ್ ಪೆಟಲ್ದು, ಮಳೆ ಬಂದಿದ್ದರಿಂದ ಚೆನ್ನಾಗಿ ಅರಳದ, ಬಟ್ ಫುಲ್ ಫ್ರೇಗ್ರೆನ್ಸ್ ಇದ್ರದ್ದಂತೂ. ಇದ್ರದ್ದು ಎಷ್ಟಿರುತ್ತೆ ಅಂದರೆ ಒಂದು ಮನೆಗಿಟ್ಟರೆ ಮನೆಯೆಲ್ಲ ಇದ್ರದ್ದೇ, ನಾವೇನು ಏರ್ ಫ್ರೆಶ್ನರ್ ಹಾಕೋದೇ ಬೇಡ, ಹಂಗೆ ಇದನ್ನು ನಾವು ಯೂಸ್ ಮಾಡ್ಬೋದು. ಸೊ ಅದಕ್ಕೆ ಇದಿಷ್ಟು ನೋಡ್ಕೊ ತಗೊಂಡಿನಿ. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಮುಂದಿನ ವೀಡಿಯೋದಾಗ ಸಿಗ್ತೀನಿ ನಿಮಗೆ. ಸೊ ವಿಡಿಯೋ ಯಾರು ಕೊನೆ ತನಕ ನೋಡಿರಿ ಅವರಿಗೆಲ್ಲ ನನ್ನ ದೊಡ್ಡ ನಮಸ್ಕಾರ. Thank you so much.